ಅದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಮೌಲ್ಯಾಂಕನ ಪರೀಕ್ಷೆ 2023 ಮಾರ್ಚ್ನಲ್ಲಿ ನಡೆಯಲಿದ್ದಾವೆ. ಅದಕ್ಕಾಗಿ 8ನೇ ತರಗತಿಯ ಸಮಾಜ ವಿಜ್ಞಾನದ 17ನೇ ಪಾಠ guptaru hagu vardhanaru ಪಾಠದ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು 25 MCQಗಳನ್ನು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಿಂದಿ, ಸೈನ್ಸ್ ಮತ್ತು SS ಮೂರೂ ವಿಷಯಗಳಲ್ಲಿ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಹಾಕ್ತಾ ಇದ್ದೀವಿ. ಯಾರು ಹಿಂದಿನ ವಿಡಿಯೋ ನೋಡಿಲ್ಲಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 8ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ 2023 ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಅದ. ಅದನ್ನು ಒತ್ತಿದ್ರೆ ತಾವು ಮೂರು ವಿಷಯದ ವಿಡಿಯೋಗಳನ್ನು ನೋಡ್ಬೋದು. ಸೊ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಫಸ್ಟ್ ಟೈಮ್ ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ನೋಡೋಣ. ಗುಪ್ತರು ಮತ್ತು ವರ್ಧನರು ಪಾಠದಲ್ಲಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 25 ಕ್ವಶನ್ಸ್ಗಳು ಯಾವುವು ಅಂತ. ಸೊ ಇದು ಎಷ್ಟು ತಾವು ಉತ್ತರಗಳನ್ನು ಕೊಟ್ಟಿದ್ದೀರಿ ಅನ್ನೋದನ್ನು ತಾವೇನು ಮಾಡ್ಬೋದು, ಕಮೆಂಟಲ್ಲಿ ತಿಳಿಸ್ಬೋದು. ಯಾರ್ದು ಎಷ್ಟು ಸ್ಕೋರ್ ಆಗ್ತದ ಅಂತ ನೋಡುವ. ಬಹು ಆಯ್ಕೆ ಪ್ರಶ್ನೆಗಳು. ಪ್ರಶ್ನೆ 1 ಬಂತು, ಗುಪ್ತರ ಸಾಮ್ರಾಜ್ಯ ಯಾವಾಗ ಉದಯಿಸಿತು ಅಂತ ಕ್ವಶನ್ ಇದೆ. ಆಯ್ಕೆ 1 2ನೇ ಶತಮಾನ, ಆಯ್ಕೆ 3 3ನೇ ಶತಮಾನ, ಆಯ್ಕೆ 3 5ನೇ ಶತಮಾನ, ಆಯ್ಕೆ 4 4ನೇ ಶತಮಾನ. 2, 3, 5 ಅಥವಾ 4. ಅಂದರೆ ಗುಪ್ತರ ಸಾಮ್ರಾಜ್ಯ ಯಾವಾಗ ಉದಯಿಸಿತು ಅಂತ ಕ್ವಶನ್ಸ್ ಕೇಳಿದ್ದಾರೆ. ಸೊ ಗುಪ್ತರ ಸಾಮ್ರಾಜ್ಯ ಉದಯ ಆಗಿರ್ತಕ್ಕಂಥದ್ದೇ ಎಸ್ ತಮಗೆ ಗೊತ್ತಿರ್ಬೋದು, 4ನೇ ಶತಮಾನ, ಆಯ್ಕೆ 4 ಸರಿಯಾದ ಉತ್ತರ ಬರ್ತದೆ. ಇನ್ನು ನೆಕ್ಸ್ಟ್ ಹೋಗೋಣ ಎರಡನೇ ಪ್ರಶ್ನೆಗೆ. ಪ್ರಶ್ನೆ 2 ಬಂತು, ಗುಪ್ತ ಶಕೆಯು ಯಾವಾಗ ಪ್ರಾರಂಭವಾಯಿತು? ಸಾಮಾನ್ಯ ಶಕ 220, ಸಾಮಾನ್ಯ ಶಕ 320, ಸಾಮಾನ್ಯ ಶಕ ವರ್ಷ 330, ಸಾಮಾನ್ಯ ಶಕ ವರ್ಷ 400. ಗುಪ್ತ ಶಕ ಯಾವಾಗ ಪ್ರಾರಂಭವಾಯಿತು? ಎಸ್, ಸಾಮಾನ್ಯ ಶಕ 320, ಆಯ್ಕೆ 2ರಲ್ಲಿರ್ತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಸೊ ಸಾಮಾನ್ಯ ಶಕ ವರ್ಷ 320ರಲ್ಲಿ ಏನಾಗ್ತದಪ್ಪ ಅಂದ್ರೆ ಗುಪ್ತ ಶಕೆ ಆರಂಭ ಆಗ್ತದ ಅಂತಕ್ಕಂಥದ್ದು ಇತ್ತು. ಮುಂದೆ ಹೋಗೋಣ, ಪ್ರಶ್ನೆ ಸಂಖ್ಯೆ 3. ಯಾವ ಗುಪ್ತ ದೊರೆಯು ತನ್ನನ್ನು ಮಹಾರಾಜಾಧಿರಾಜ ಎಂದು ಕರೆಯಿಸಿಕೊಂಡನು? ಯಾವ ಗುಪ್ತ ದೊರೆಯು ತನ್ನನ್ನು ಮಹಾರಾಜಾಧಿರಾಜ ಅಂತ ಕರೆಸಿಕೊಳ್ತಾನೆ? ಆಯ್ಕೆ ಇತ್ತು ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಚಂದ್ರಗುಪ್ತ. ಸೊ ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೊ ಮೊದಲನೇ ಚಂದ್ರಗುಪ್ತನೇ ತನ್ನನ್ನು ತಾನು ಮಹಾರಾಜಾಧಿರಾಜ ಅಂತ ಅನಿಸಿಕೊಂಡ. ಪ್ರಶ್ನೆ 4, ಗುಪ್ತ ಶಕೆ ಯಾರಿಂದ ಆರಂಭವಾಯಿತು? ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಚಂದ್ರಗುಪ್ತ. ಗುಪ್ತ ಶಕೆ ಸಾಮಾನ್ಯ ಶಕ ವರ್ಷ 320ರಲ್ಲಿ ಆರಂಭವಾಯಿತು ಅಂತ ಹೇಳ್ತಾರೆ. ಬಟ್ ಅದನ್ನು ಆರಂಭಿಸಿರ್ತಕ್ಕಂಥ ದೊರೆ ಯಾರು ಅಂತಂದರೆ ಮೊದಲನೇ ಚಂದ್ರಗುಪ್ತ ಬರ್ತಾನೆ. ಆಯ್ಕೆ 1 ಮೊದಲನೇ ಚಂದ್ರಗುಪ್ತ ಸರಿಯಾದ ಉತ್ತರ.
ಪ್ರಶ್ನೆ 5ಕ್ಕೆ ಹೋಗೋಣ. ಪ್ರಯಾಗ ಪ್ರಶಸ್ತಿ ಶಾಸನದಲ್ಲಿ ಯಾರ ಸಾಧನೆಗಳು ಅಮರವಾಗಿವೆ? ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಚಂದ್ರಗುಪ್ತ. ಪ್ರಯಾಗ ಪ್ರಶಸ್ತಿ ಶಾಸನದಲ್ಲಿ ಯಾರ ಸಾಧನೆಗಳಿದಾವೆ ಅಂದರೆ ಸಮುದ್ರಗುಪ್ತನ ಸಾಧನೆಗಳು ಇದಾವೆ. ಪ್ರಶ್ನೆ 4, ಪ್ರಯಾಗ ಪ್ರಶಸ್ತಿ ಶಾಸನ ಬರೆದವರು ಯಾರು? ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಹರಿಸೇನ. ಈ ಪ್ರಯಾಗ ಪ್ರಶಸ್ತಿ ಶಾಸನವನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂತ ಕೇಳಿದರೆ ಉತ್ತರ ತಮಗೆ ಮೊದಲೇ ಕಾಣದ ಹರಿಸೇನ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಪ್ರಶ್ನೆ 5 ಬಂತು, ಯಾವ ಗುಪ್ತ ದೊರೆಯು ಮಹಾಕವಿ ಮತ್ತು ಸಂಗೀತ ಪ್ರಿಯ ಆಗಿದ್ದ? ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಚಂದ್ರಗುಪ್ತ. ಯಾವ ಗುಪ್ತ ದೊರೆ? ಎಸ್, ಮಹಾಕವಿ ಜೊತೆಗೆ ಸಂಗೀತ ಪ್ರಿಯ ಆಗಿದ್ದ. ಅದನ್ನ ಆ ಚಿನ್ನದ ನಾಣ್ಯಲ್ಲಿನೂ ಕೂಡ ಅದನ್ನು ಟಂಕಿಸಿದ್ದ ಯಾರಪ್ಪ ಅಂದರೆ ಸಮುದ್ರಗುಪ್ತ ಅಂತಕ್ಕಂಥದ್ದು ರೈಟ್ ಆನ್ಸರ್. ಎಂಟನೇ ಪ್ರಶ್ನೆ ಗೊತ್ತು, ಕುತುಬ್ ಮಿನಾರ್ ಎಲ್ಲಿದೆ? ಆಗ್ರಾ, ದೆಹಲಿ, ಫತೇಪುರ್ ಸಿಕ್ರಿ, ಸಾರನಾಥ್. ಕುತುಬ್ ಮಿನಾರ್ ಎಲ್ಲಿದೆ? ಸೊ ಕುತುಬ್ ಮಿನಾರ್ ಇರ್ತಕ್ಕಂಥದ್ದು ದೆಹಲಿಯಲ್ಲಿ. ಆಯ್ಕೆ 2 ದೆಹಲಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 9ಕ್ಕೆ ಹೋಗೋಣ. ಸಮುದ್ರಗುಪ್ತನ ನಂತರ ಸಾಮ್ರಾಜ್ಯ ವಿಸ್ತರಿಸಿದವರು ಯಾರು? ಸಮುದ್ರಗುಪ್ತನ ನಂತರ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ ರಾಜ ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಚಂದ್ರಗುಪ್ತ. ಸಮುದ್ರಗುಪ್ತ ನಂತರ ಬಂದಿರತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಎರಡನೇ ಚಂದ್ರಗುಪ್ತ ಬರ್ತಾನೆ. ಈತನೇ ಸಾಮ್ರಾಜ್ಯ ವಿಸ್ತಾರವನ್ನು ಮಾಡ್ಕೋತಾನೆ. ಪ್ರಶ್ನೆ 10, ಕಾಳಿದಾಸನು ಯಾರ ಸಮಯದಲ್ಲಿ ಇದ್ದ? ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಚಂದ್ರಗುಪ್ತ. ಕಾಳಿದಾಸ ಓರ್ವ ಸಂಸ್ಕೃತ ಭಾಷೆಯ ಕವಿ, ನಾಟಕಕಾರ. ಈತ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ಆತನ ಸಮಯದಲ್ಲಿ ಇದ್ದ. ಪ್ರಶ್ನೆ 11, ಮೇಘದೂತವನ್ನು ಬರೆದವರು? ಕಾಳಿದಾಸ, ಸಮುದ್ರಗುಪ್ತ, ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ. ಮೇಘದೂತ ಅಂತಕ್ಕದ್ದನ್ನ ಬರೆದವರು ಯಾರು ಅಂತ ಕ್ವಶನ್ಸ್ ಕೇಳಿದಾರ. ಎಸ್, ತಮಗೆ ಗೊತ್ತಿದೆ ವಿದ್ಯಾರ್ಥಿಗಳೇ, ಕಾಳಿದಾಸನೇ ಮೇಘದೂತ ಅಂತಕ್ಕಂಥದ್ದನ್ನು ಬರೆದದ್ದು. ಪ್ರಶ್ನೆ 12 ಬಂತು, ವಿಕ್ರಮಾದಿತ್ಯ ಎಂಬ ಬಿರುದು ಹೊಂದಿದ ಗುಪ್ತ ದೊರೆ ಯಾರು? ಚಂದ್ರಗುಪ್ತ, ಸಮುದ್ರಗುಪ್ತ, ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ. ವಿಕ್ರಮಾದಿತ್ಯ ಎಂಬ ಬಿರುದು ಹೊಂದಿದ ಗುಪ್ತ ದೊರೆ. ಉತ್ತರ ನೋಡೋದಾದ್ರೆ ಎರಡನೇ ಚಂದ್ರಗುಪ್ತ ಅಂತಕ್ಕಂಥದ್ದು ಸರಿ ಉತ್ತರ ಬರ್ತದೆ. 13ನೇದು, ಕಾಳಿದಾಸನ ಶ್ರೇಷ್ಠ ನಾಟಕ ಯಾವುದು ಅಂತ ಕೇಳಿದಾರ. ಮೇಘದೂತ, ಋತುಸಂಹಾರ, ಅಭಿಜ್ಞಾನ ಶಾಕುಂತಲ, ಕುಮಾರ ಸಂಭವ. ಸೊ ಅಭಿಜ್ಞಾನ ಶಾಕುಂತಲ ಅಂತಕ್ಕಂಥದ್ದು ಕಾಳಿದಾಸ ಬರೆದ ಶ್ರೇಷ್ಠ ನಾಟಕ ಇತ್ತು. ಪ್ರಶ್ನೆ ಎಸ್, ಯಾರ ದಾಳಿಯ ಕಾರಣದಿಂದ ಗುಪ್ತರ ಸಾಮ್ರಾಜ್ಯ ಪತನ ಕಂಡಿತು? ಮೌರ್ಯರು, ಹೂಣರು, vardhanaru, ಕದಂಬರು. ಗುಪ್ತರ ಮನೆತನನೇ ಹಾಳಾಗಲಿಕ್ಕೆ ಕಾರಣವಾಗಿರ್ತಕ್ಕಂಥವ್ರು ಯಾರಪ್ಪ ಅಂದರೆ ಹೂಣರು ಅಂತ ಕರೀತಾರೆ. ಆಪ್ಷನ್ 2 ಹೂಣರು is the right answer. ಪ್ರಶ್ನೆ 16 ಚರಕ ಸಂಹಿತೆ ಬರೆದವರು ಯಾರು? ಚರಕ, ಸುಶ್ರುತ, ಧನವಂತರಿ, ಆರ್ಯಭಟ.
ಚರಕ ಸಂಹಿತೆ ಬರೆದಿರ್ತಕ್ಕಂಥವ್ರು ಚರಕ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸುಶ್ರುತ ಸಂಹಿತೆ ಬರೆದವರು ಚರಕ, ಸುಶ್ರುತ, ಧನ್ವಂತರಿ, ಆರ್ಯಭಟ. ಇವು ಇಂಪಾರ್ಟೆಂಟ್ ಇದಾವ, ಇಲ್ಲಿಂದ ಕ್ವಶನ್ಸ್ ಡೆಫಿನೆಟ್ ಆಗಿ ಬರ್ತಾವ. ಚರಕಂದು, ಸುಶ್ರುತಂದು, ವರಾಹ ಮಿಹಿರಂದು, ಆರ್ಯಭಟಂದು. ಎಸ್, ಸುಶ್ರುತ ಸಂಹಿತೆ ಬರೆದದ್ದು ಸುಶ್ರುತ ಅಂತಕ್ಕಂಥದ್ದು. ಪ್ರಶ್ನೆ 18, ಭಾರತದ ವೈದ್ಯಶಾಸ್ತ್ರದ ಪಿತಾಮಹ? ಚರಕ, ಸುಶ್ರುತ, ಧನ್ವಂತರಿ, ಆರ್ಯಭಟ. ಭಾರತ ವೈದ್ಯಶಾಸ್ತ್ರದ ಪಿತಾಮಹ. ಆಯ್ಕೆ 3 ಧನ್ವಂತರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಪಂಚಸಿದ್ಧಾಂತಿಕ ಖಗೋಳಶಾಸ್ತ್ರ ಗ್ರಂಥ ಬರೆದವರು ಚರಕ, ಸುಶ್ರುತ, ಧನ್ವಂತರಿ, ವರಾಹಮಿಹಿರ. ಸೊ ಪಂಚಸಿದ್ಧಾಂತಿಕ ಅಂತಕ್ಕಂಥ ಖಗೋಳಶಾಸ್ತ್ರ ಬರೆದವರು ಆಯ್ಕೆ 4 ವರಾಹಮಿಹಿರ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ 20, ಹರ್ಷಚರಿತೆ ಬರೆದ ಗ್ರಂಥ ಯಾವುದು ಕೇಳಿದ್ದಾರೆ? ಚರಕ, ಸುಶ್ರುತ, ಧನ್ವಂತರಿ, ಬಾಣ. ಹರ್ಷಚರಿತೆ ಅಂತಕ್ಕಂಥ ಪುಸ್ತಕ ಬರೆದವರು ಯಾರು? ಆಯ್ಕೆ 4 ಬಾಣನೇ ಹರ್ಷಚರಿತ ಅಂತಕ್ಕಂಥದ್ದನ್ನ ಬರೀತಾನ. 21, ವರ್ಧನ ಮನೆತನದ ಸ್ಥಾಪಕ ಯಾರು? ಪ್ರಭಾಕರ ವರ್ಧನ, ಹರ್ಷವರ್ಧನ, ಪುಷ್ಯಭೂತಿ, ಶಶಾಂಕ. ವರ್ಧನ ಮನೆತನವನ್ನ ಸ್ಥಾಪಿಸಿದ ದೊರೆ ಯಾರಪ್ಪ ಅಂದ್ರೆ ಪುಷ್ಯಭೂತಿ. ಆಯ್ಕೆ 3 ಸರಿಯಾದ ಉತ್ತರ ಇತ್ತು. ವರ್ಧನ ಮನೆತನದ ಪ್ರಸಿದ್ಧ ದೊರೆ ಪ್ರಭಾಕರ ವರ್ಧನ, ಹರ್ಷವರ್ಧನ, ಪುಷ್ಯಭೂತಿ, ಶಶಾಂಕ. ವರ್ಧನ ಮನೆತನದ ಪ್ರಸಿದ್ಧ ದೊರೆ ಯಾರು ಅಂತ ಕೇಳಿದ್ರೆ ಹರ್ಷವರ್ಧನ ಬರ್ತದ. ಆಯ್ಕೆ 2 ಸರಿ ಉತ್ತರ. ಪ್ರಶ್ನೆ 23, ಹರ್ಷವರ್ಧನ ಯಾವ ಧರ್ಮಕ್ಕೆ ಪ್ರಾಶಸ್ತ್ಯ ನೀಡಿದ್ದ? ಹಿಂದೂ, ಜೈನ, ಬೌದ್ಧ, ಪಾರಸಿ. ಹರ್ಷ ಬೌದ್ಧ ಧರ್ಮಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಿದ. ಆಯ್ಕೆ 3 ಬೌದ್ಧ ಸರಿಯಾದ ಉತ್ತರ. 24, ವರ್ಧನರ ಕಾಲದಲ್ಲಿ ಅನುಸಂಧಾನಗಳನ್ನು ಮಾಡೋ ಅಧಿಕಾರಿಗೆ ಏನಂತ ಕರೀತಿದ್ರು? ಸೊ ವರ್ಧನರ ಕಾಲದಲ್ಲಿ ಅನುಸಂಧಾನಗಳನ್ನು ಮಾಡ್ತಾರಲ್ಲ, ಆ ಅಧಿಕಾರಿಗೆ ಮಹಾಸಂಧಿ ವಿಗ್ರಹ ಅಂತ ಕರಿತಿದ್ರು. ವಿಡಿಯೋದ ಕಡೆ ಪ್ರಶ್ನೆ ಇತ್ತು, ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ತಾವೆಲ್ಲರೂ ಕೂಡ ವೇಟ್ ಮಾಡಬೇಕು. ಎಲ್ಲ ಪಾಠದ್ದು ಎಲ್ಲ ವಿಷಯದ್ದು MCQಗಳನ್ನು ಹಾಕಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಸೊ ಪಾಠದ ಕಡೆ ಪ್ರಶ್ನೆ ಇತ್ತು, ವರ್ಧನರ ಕಾಲದಲ್ಲಿದ್ದ ಬೌದ್ಧರ ವಿದ್ಯಾಕೇಂದ್ರ ನಳಂದ, ಬಂಗಾಳ, ಥಾನೇಶ್ವರ, ಕನೋಜ. ಸೊ ವರ್ಧನರ ಕಾಲದಲ್ಲಿರ್ತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥ ಬೌದ್ಧರ ವಿದ್ಯಾಕೇಂದ್ರ ಯಾವುದಪ್ಪ ಅಂದರೆ ಅದು ನಳಂದ ಅಂತ ಬರ್ತದೆ. ಸೊ ನಳಂದ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ಇಷ್ಟಿತ್ತು ವಿದ್ಯಾರ್ಥಿಗಳೇ 8ನೇ ತರಗತಿಯ 17ನೇ ಪಾಠ ಗುಪ್ತರು ಮತ್ತು ವರ್ಧನರ ಪಾಠದಲ್ಲಿ ನಾವು ಮೌಲ್ಯಾಂಕನ ಪರೀಕ್ಷೆಗೆ ಉಪಯುಕ್ತವಾಗ್ತಕ್ಕಂಥ 25 ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡಿದ್ದೀವಿ. ಸೊ ಮತ್ತೆ ಸಿಗ್ತೀನಿ ನಾನು ಇನ್ನೊಂದು ಪಾಠದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬಹು ಆಯ್ಕೆ.